ನಮಸ್ಕಾರ ಗೆಳೆಯರೇ, ಇಂದಿನ ಟಾಪ್ ಜಿ ಕೆ ಪ್ರಶ್ನೆಗಳಲ್ಲಿ ನೀವು ಎಷ್ಟು ಉತ್ತರಿಸುತ್ತೀರೋ ನೋಡೋಣ. ಕೊನೆ ತನಕ ನೋಡಿ, ಉತ್ತರಗಳು ನಿಮ್ಮನ್ನು ಆಶ್ಚರ್ಯಚಕಿತ ಮಾಡುತ್ತವೆ. ವಿಟಮಿನ್ ಸಿ ಹೆಚ್ಚು ಇರುವ ಹಣ್ಣು ಯಾವುದು? Option A apple, option B ದ್ರಾಕ್ಷಿ, ಆಪ್ಷನ್ ಸಿ ನಿಂಬೆ, ಆಪ್ಷನ್ ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಸಿ ನಿಂಬೆ. ನಿಂಬೆ ಫಲದಲ್ಲಿ ವಿಟಮಿನ್ ಸಿ ಬಹಳ ಪ್ರಮಾಣದಲ್ಲಿರುತ್ತದೆ. ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಆಪ್ಷನ್ ಎ ಎರಡುನೂರ ಐದು, ಆಪ್ಷನ್ ಬಿ ಎರಡುನೂರ ಆರು, ಆಪ್ಷನ್ ಸಿ ಎರಡುನೂರ ಒಂಬತ್ತು, ಆಪ್ಷನ್ ಡಿ ಎರಡುನೂರ ಮೂರು. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡುನೂರ ಆರು. ಪ್ರಬಲ ಮಾನವನ ದೇಹದಲ್ಲಿ ಎರಡು ನೂರ ಆರು ಮೂಳೆಗಳು ಇರುತ್ತವೆ. ರಕ್ತದ ಸ್ವಲ್ಪ ಪ್ರಮಾಣ ಪರೀಕ್ಷೆಗೆ ಬಳಸುವ ಯಂತ್ರ ಯಾವುದು? Option A stethoscope, option B thermometer, option C glucometer, option D X-ray. ಸರಿಯಾದ ಉತ್ತರ ಆಪ್ಷನ್ ಸಿ ಗ್ಲೂಕೋಮೀಟರ್. ಗ್ಲೂಕೋಮೀಟರ್ನಿಂದ ಶುಗರ್ ಪ್ರಮಾಣವನ್ನು ಪರೀಕ್ಷಿಸುತ್ತಾರೆ. ಮನುಷ್ಯನ ದೇಹದ ಎಷ್ಟು ಭಾಗವು ನೀರಿನಿಂದ ಕೂಡಿದೆ? ಆಪ್ಷನ್ ಎ ಐವತ್ತು ಪರ್ಸೆಂಟ್, ಆಪ್ಷನ್ ಬಿ ಅರವತ್ತು ಪರ್ಸೆಂಟ್, ಆಪ್ಷನ್ ಸಿ ನಲವತ್ತು ಪರ್ಸೆಂಟ್, ಆಪ್ಷನ್ ಡಿ ಎಪ್ಪತ್ತು ಪರ್ಸೆಂಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಅರವತ್ತು ಪರ್ಸೆಂಟ್. ಸಾಮಾನ್ಯ ವ್ಯಕ್ತಿಯ ದೇಹದಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ನೀರು ಇರುತ್ತದೆ. ರಕ್ತದ ತಾಪಮಾನ ಎಷ್ಟು? ಆಪ್ಷನ್ ಎ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫ್ಯಾರನ್ಹೀಟ್, ಆಪ್ಷನ್ ಬಿ ತೊಂಬತ್ತಾರು ಪಾಯಿಂಟ್ ಎಂಟು ಡಿಗ್ರಿ ಫ್ಯಾರನ್ಹೀಟ್, ಆಪ್ಷನ್ ಸಿ ನೂರು ಡಿಗ್ರಿ ಫ್ಯಾರನ್ಹೀಟ್, ಆಪ್ಷನ್ ಡಿ ನೂರ ಎರಡು ಡಿಗ್ರಿ ಫ್ಯಾರನ್ಹೀಟ್. ಸರಿಯಾದ ಉತ್ತರ ಆಪ್ಷನ್ ಎ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫ್ಯಾರನ್ಹೀಟ್. ಮಾನವನ ದೇಹದ ಸಾಮಾನ್ಯ ತಾಪಮಾನ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫ್ಯಾರನ್ಹೀಟ್ ಆಗಿರುತ್ತದೆ. ದೇಹದ ಶಕ್ತಿಯ ಮೂಲ ಯಾವುದು? ಆಪ್ಷನ್ ಎ ಖನಿಜಗಳು, option B vitamin D, option C carbohydrate, option D ಕೊಬ್ಬು. ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ಬೋಹೈಡ್ರೇಟ್. ಕಾರ್ಬೋಹೈಡ್ರೇಟ್ ಆಹಾರಗಳು ದೇಹಕ್ಕೆ ತಕ್ಷಣ ಶಕ್ತಿಯನ್ನು ನೀಡುತ್ತವೆ. ರಕ್ತದಲ್ಲಿ ಆಮ್ಲಜನಕವನ್ನು ಒಯ್ಯುವ ಜೈವಿಕ ಅಂಶ ಯಾವುದು? Option A plasma, option B haemoglobin, option C liver, option D enzyme.
ಸರಿಯಾದ ಉತ್ತರ ಆಪ್ಷನ್ ಬಿ ಹಿಮೋಗ್ಲೋಬಿನ್. ಹಿಮೋಗ್ಲೋಬಿನ್ ರಕ್ತದಲ್ಲಿ ಆಮ್ಲಜನಕವನ್ನು ಸಾಗಿಸುತ್ತದೆ. ಮನುಷ್ಯನಲ್ಲಿ ಬಲವಾದ ಅಸ್ಥಿ ಯಾವುದು? ಆಪ್ಷನ್ ಎ ತಲೆ ಎಲುಬು, ಆಪ್ಷನ್ ಬಿ ಕುಂಟಿ, option C liver, option D ಜಂಗಾಲು. ಸರಿಯಾದ ಉತ್ತರ ಆಪ್ಷನ್ ಡಿ ಜಂಗಾಲು. ಜಂಗಾಲು ಎಲುಬು ಮಾನವನ ದೇಹದ ಬಲವಾದ ಅಸ್ಥಿಯಾಗಿರುತ್ತದೆ. ವಿಟಮಿನ್ ಡಿ ಡೆಫಿಷಿಯನ್ಸಿಯಿಂದ ಆಗುವ ರೋಗ ಯಾವುದು? Option A rickets, option B ಜ್ವರ, ಆಪ್ಷನ್ ಸಿ ಕಫ, ಆಪ್ಷನ್ ಡಿ ಕ್ಯಾನ್ಸರ್. ಸರಿಯಾದ ಉತ್ತರ option A rickets. Vitamin D ಕೊರತೆಯಿಂದ ಎಲುಬು ದೌರ್ಬಲ್ಯ, ರಿಕೆಟ್ಸ್ ಆಗುತ್ತದೆ. ಉಸಿರಾಟದ ಅವಯವ ಯಾವುದು? ಆಪ್ಷನ್ ಎ ಯಕೃತ್, ಆಪ್ಷನ್ ಬಿ ಶ್ವಾಸಕೋಶ, option C kidney, option D ಹೃದಯ. ಸರಿಯಾದ ಉತ್ತರ ಆಪ್ಷನ್ ಬಿ ಶ್ವಾಸಕೋಶ. ಶ್ವಾಸಕೋಶ ಆಮ್ಲಜನಕವನ್ನು ರಕ್ತದಲ್ಲಿ ಸೇರಿಸುತ್ತದೆ. ಮೊಟ್ಟೆಗಳಲ್ಲಿ ಯಾವ ವಿಟಮಿನ್ ಹೆಚ್ಚು ಇದೆ? Option A vitamin A, option B vitamin C, option C vitamin K, option D vitamin B twelve. ಸರಿಯಾದ ಉತ್ತರ option A vitamin A. Vitamin A ಮೊಟ್ಟೆಗಳಲ್ಲಿ ಹೆಚ್ಚು ಇದೆ. ಇದು ದೃಷ್ಟಿಗೆ ಉಪಯುಕ್ತವಾಗಿದೆ. ಧೂಮಪಾನದಿಂದ ಯಾವ ಅಂಗ ಹೆಚ್ಚು ಹಾನಿಯಾಗುತ್ತದೆ? Option A liver, option B ಶ್ವಾಸಕೋಶ, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ಕಿಡ್ನಿ. ಸರಿಯಾದ ಉತ್ತರ ಆಪ್ಷನ್ ಬಿ ಶ್ವಾಸಕೋಶ. ಧೂಮಪಾನ ಶ್ವಾಸಕೋಶಕ್ಕೆ ಗಂಭೀರ ಹಾನಿಯನ್ನುಂಟು ಮಾಡುತ್ತದೆ. ನಿಮ್ಮ ಪ್ರತಿದಿನದ ಜಿಕೆ ಅಭ್ಯಾಸಕ್ಕೆ ನಂಬಿಗಸ್ತ ಗೆಳೆಯ ಜ್ಞಾನಸಿರಿ ಕನ್ನಡ. ಇದೇ ಶೈಲಿಯ ಪ್ರಶ್ನೆಗಳನ್ನು ನಿತ್ಯ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ಕೋರ್ ಕಮೆಂಟ್ ಮಾಡಿ. ಧನ್ಯವಾದಗಳು. ನೋಡಿ, ಇನ್ನೂ ಜ್ಞಾನದ ವಿಡಿಯೋಗಳು ನಿಮಗಾಗಿ ಕಾಯುತ್ತಿವೆ. ಈಗಲೇ ಈ ವಿಡಿಯೋ ನೋಡಿ.